Friends, very good evening. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು ಮುಂದುವರೆದ ಸೀರೀಸ್ ಏನಿದೆ, ರಾಹು, ಕೇತು, ಗುರು ಮತ್ತು ಶನಿಯ ಗೋಚಾರ ಏನಿದೆ, ಇವತ್ತು ಮಿಥುನ ಲಗ್ನದ ಮೇಲೆ ಏನಾಗುತ್ತೆ ಅಂತ ವಿವರಣೆ ಚರ್ಚೆ ಮಾಡೋಣ ಮಿತ್ರ. ನೆನ್ಪಿಟ್ಕೊಳ್ಳಿ, ಅಗೇನ್ I am repeating, ಯಾರಾದರೂ ಹೊಸ ವೀಕ್ಷಕರಿದ್ದರೆ, ಯಾರ್ದಾದ್ರೂ ಮಹಾದಶ ಅಂತರ್ದಶ ಬಂದವರಿಗೆ ಮಾತ್ರ ಇವೆಲ್ಲ ಅನ್ವಯಿಸ್ತದೆ. ಈ ಗ್ರಹಗಳದ್ದು ಮಹಾದಶಾನೂ ಇಲ್ಲ ಅಂತರ್ದಶಾನೂ ಇಲ್ಲ ಅಂದರೆ ನಿಮಗೆ ಅನ್ವಯಿಸೋದೇ ಇಲ್ಲ. ಓಕೆ, ಮತ್ತು ಆಲ್ರೆಡಿ ಜನ್ಮ ಜಾತಕದಲ್ಲೇ ಆ ಗ್ರಹಗಳು ಶುಭ ಸ್ಥಾನದಲ್ಲಿ ಕೂತಿತ್ತಂದರೆ ಪಾಸಿಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ಅಕಸ್ಮಾತ್ ಗೋಚಾರದಲ್ಲಿ ಮಾತ್ರ ಶುಭ ಸ್ಥಾನಕ್ಕೆ ಬಂದಿದ್ರೆ ಅದ್ರದ್ದು ಇಂಪ್ಯಾಕ್ಟು ಓನ್ಲಿ 30 to 40% ಶುಭ ನೋಡ್ಲಿಕ್ಕೆ ಸಿಗುತ್ತೆ ತಾತ್ಕಾಲಿಕವಾಗಿ ಗೋಚಾರ ಮುಗಿಯೋವರೆಗೂ. ಸೊ ನಂಬರ್ 1, ಗುರು ಗೋಚಾರ ಒಂದನೇ ಮನೆಗೆ ಆಗ್ತಾಯಿದೆ. ಮಿಥುನ ರಾಶಿಯವರಿಗೆ ಏಳನೇ ಮನೆ ಮತ್ತು 10ನೇ ಮನೆಯ ಸ್ವಾಮಿ ಗುರು ಬಂದ್ಬಿಟ್ಟು ಲಗ್ನದಲ್ಲೇ ಕೂತಿರ್ಬೇಕಾದ್ರೆ ಇದು one of the biggest positive placement, positive ಗೋಚಾರ ಅಂತ ಪರಿಗಣಿಸಬೇಕು ಇಫ್ ನಿಮ್ಮದು ಗುರುವಿನ ಮಹಾದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಮಿತ್ರ. ಕಾರಣ ಏನು ಅಂದರೆ 100% there will be some big change in job, career ಮತ್ತು ಮದುವೆಯ ವಿಷಯದಲ್ಲಿ. ಮತ್ತು ಗುರು ಪುತ್ರ ಕಾರಕ ಆಗ್ತಿರೋ ಕಾರಣಕ್ಕಾಗಿ ಗುರು ಒಂದನೇ ಮನೆಯಲ್ಲಿ ಬಂದಾಗ ಅವನ ದೃಷ್ಟಿ ಐದನೇ ಮನೆ ಮೇಲೆ ಬೀಳುತ್ತೆ, ಏಳನೇ ಮನೆ ಮೇಲೆ ಬೀಳುತ್ತೆ ಮತ್ತು ಒಂಬತ್ತನೇ ಮನೆ ಮೇಲೆ ಬೀಳುತ್ತೆ. ಸೊ ಹೀಗಾಗಿ ಬೈ ಲಕ್ ತುಂಬ ಲಕ್ಕಿ ಇರ್ತೀರ ಈ ವರ್ಷ. ಸೊ ಏನಾದರೂ ಒಂದು ಪಾಸಿಟಿವ್ ಆಗುವಂಥ ಚಾನ್ಸಸ್ಸು. ಸೊ ಮದುವೆಯಾಗಿ ತುಂಬ ವರ್ಷ ಆಗಿತ್ತು ಅಂದರೆ ಮಹಿಳೆ ಮತ್ತು ಪುರುಷನ ಜಾತಕ ಇಬ್ಬರ ಜಾತಕದಲ್ಲೂ ಕೂಡ ಒಂದು ಯೋಗ ಕೂಡಿ ಬಂತು ಅಂದರೆ ಖಂಡಿತವಾಗೂ ಮಗು ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರ್ದು ತುಂಬ ವರ್ಷಗಳಿಂದ ಮದುವೆನೇ ಆಗ್ತಾ ಇಲ್ಲ ಅಂದರೆ ಒಂದನೇ ಮನೇಲಿ ಗುರು ಬಂದು ಅವನ ನೇರವಾದ ದೃಷ್ಟಿ ಏಳನೇ ಮನೆ ಮೇಲೆ ಬಿದ್ದಾಗ ಮತ್ತು ಮಿಥುನ ಲಗ್ನದವರಿಗೆ ಏಳನೇ ಮನೆಯ ಸ್ವಾಮಿನೂ ಗುರು ಆಗ್ತಾನೆ. ಸೊ 100% ಮ್ಯಾಕ್ಸಿಮೈಸ್ ಆಗಿಬಿಡುತ್ತೆ ಅದು ಚಾನ್ಸಸ್ಸು. 90% 80% ಫೋಲ್ಡು ಹೈ ಆಗಿಬಿಡುತ್ತೆ ಮದುವೆ ಆಗೋದು, ಎಂಗೇಜ್ಮೆಂಟ್ ಆಗೋದು, ಅಥವಾ ಅಟ್ಲೀಸ್ಟ್ ಬ್ರೈಡ್ ಅಥವಾ ಬ್ರೈಡ್ ಗ್ರೂಮ್ಸಿನ ಪ್ರೊಫೈಲ್ಸ್ ಆದರೂ ಬರುತ್ತೆ. ಸೊ ಗುರು ಒಂದನೇ ಮನೆಯಲ್ಲಿ ಬಂದಾಗ ಫಸ್ಟ್ ವ್ಯಕ್ತಿಗೆ ನೆಮ್ಮದಿ ಬರುತ್ತೆ ಮಿತ್ರ. ಯಾಕಂದರೆ ಒಂದನೇ ಮನೆ ನಮ್ಮ ಶಿರ ಪ್ರದೇಶ, ನಮ್ಮ ಮೆದುಳು, ನಮ್ಮ ಮೈಂಡು ಅಲ್ಲೇ ಇರೋ ಕಾರಣಕ್ಕಾಗಿ ಗುರು ಏನಿದೆ ಒಂದು ಸಾತ್ವಿಕವಾದ ಗುರು ಗ್ರಹ ಲಗ್ನದಲ್ಲೇ ಬಂದು ಕೂತ್ರೆ ವ್ಯಕ್ತಿ ಎಂಥದೇ ಸರ್ಕಮ್ಸ್ಟಾನ್ಸಸ್ ಇದ್ದರೂ ಕೂಡ ವ್ಯಕ್ತಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಸಿಗುತ್ತೆ, ಶಾಂತವಾಗಲಿಕ್ಕೆ ಶುರು ಮಾಡ್ತಾನೆ. ಮತ್ತು ಗುರುವಿನ ಮಹಾದಶ ಅಂತರ್ದಶಾದಲ್ಲಿ ಲಗ್ನದಲ್ಲಿ ಗುರು ಗೋಚಾರ ಆಗುವಾಗ ತೂಕ ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಗುರುಬಲ ಗುರುಬಲ ಅಂತಾರಲ್ಲ, ಮಿಥುನ ಲಗ್ನದವರಿಗೆ ಗುರುಬಲ ಪರ್ಫೆಕ್ಟ್ ಗುರುಬಲ ಮಿತ್ರ. ನೀವು ಪ್ರತಿನಿತ್ಯ TV, mobile, ಅದರಲ್ಲಿ ಅವನಿಗೆ ಗುರುಬಲ ಇವನಿಗೆ ಗುರುಬಲ, ಅದೆಲ್ಲ ಬೋಗಸ್ ಗುರುಬಲಗಳು. ಗುರುಬಲ ನಿಮ್ಮ ಜಾತಕದಲ್ಲಿ ಗುರು ಕೇಂದ್ರದ ಸ್ವಾಮಿಯಾಗಿ ಕೇಂದ್ರದಲ್ಲೇ ಗೋಚಾರ ಮಾಡುವಾಗ ಅದಕ್ಕೆ ಗುರುಬಲ ಅತ್ಯಂತ ಪ್ರಬಲವಾಗಿರುತ್ತೆ. ಬೇರೆ ಎಲ್ಲವೂ ಕೂಡ ಅಷ್ಟೊಂದೇನು ಇರೋಲ್ಲ. ಸೊ ಮಿಥುನ ಲಗ್ನದವರಿಗೆ ಅದ್ಭುತವಾದ ಗುರುಬಲ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದರೆ ಅವನ ದೃಷ್ಟಿ 5th house, 7th house, 9th house ಮೇಲೆ ಬೀಳ್ತಾ ಇದೆ ಮತ್ತು 7ನೇ ಮನೆ ಮತ್ತು 10ನೇ ಮನೆ ಸ್ವಾಮಿ ಇರೋ ಕಾರಣಕ್ಕಾಗಿ ಒನ್ ಆಫ್ the wonderful ಗೋಚಾರ ಫಾರ್ ಮಿಥುನ ಲಗ್ನ. ಯಾರಿಗೆ ಗುರುವಿನ ಮಹಾದಶ ಅಂತರ್ದಶ ನಡೀತಾ ಇದೆ ಅವರಿಗೆ 1 ವರ್ಷಗಳ ಕಾಲ ಅದ್ಭುತವಾಗಿರುತ್ತೆ. ಇವನ್ 1 ವರ್ಷ ಜೊತೆಗೆ ನೆಕ್ಸ್ಟ್ ಇಯರು ಕೂಡ ಅದ್ಭುತವಾಗಿರುತ್ತೆ. ಯಾಕಂದರೆ ಎರಡನೇ ಮನೆ ಕರ್ಕ ರಾಶಿ, ಕರ್ಕ ರಾಶಿಯಲ್ಲಿ ಎರಡನೇ ಮನೆ ಧನಕ್ಕೆ ಸಂಬಂಧಪಟ್ಟ ಮನೆ ಮತ್ತು ಗುರು ಅಲ್ಲಿ ಉಚ್ಚನಾಗ್ತಿರೋ ಕಾರಣಕ್ಕಾಗಿ ಈ ವರ್ಷ ಮತ್ತು ಮುಂದಿನ ವರ್ಷ 2 ವರ್ಷ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಗುರು ಒಂದನೇ ಮನೆಯಲ್ಲಿದ್ದಾಗ ಮಿಥುನ ಲಗ್ನದವರಿಗೆ ಆತ್ಮವಿಶ್ವಾಸ ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಗುರು one of the positive optimistic planet. ಲಗ್ನದಲ್ಲೇ ಬಂದು ಕೂತಾಗ ಒಂದು ಪರ್ಸ್ನಾಲಿಟಿಯಲ್ಲಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಒಂದು ಆತ್ಮವಿಶ್ವಾಸ ಹೆಚ್ಚಾಗುವಂಥ ಚಾನ್ಸಸ್ ನೋಡ್ಬೋದು. ಸೊ ನೆಕ್ಸ್ಟ್ ಕೇತು ಮತ್ತು ರಾಹು ಮಿಥುನ ಲಗ್ನದವರಿಗೆ 3 ಮತ್ತು 9ನೇ ಮನೆ ಆಕ್ಸೆಸ್ ಆಕ್ಟಿವೇಶನಿಗೆ ಬರ್ತಾ ಇದೆ. ಸೊ ಈಗ ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್ಸ್ ಮತ್ತು long distance travels, third house younger brothers and sister, 9th house ತಂದೆಗೆ ರಿಲೇಟೆಡ್ಡು. ಸೊ ಈ ಥರದ ಆಕ್ಸೆಸ್ಸಲ್ಲಿ ಗುರು ರಾಹು ಆ್ಯಕ್ಟಿವೇಶನಿಗೆ ಬಂದಾಗ ಯಂಗರ್ ಸಿಸ್ಟರ್ ಬ್ರದರ್ಸ್ ಜೊತೆ ಮತ್ತು ಫಾದರ್ ಜೊತೆ ಮತ್ತು short distance travels, long distance travels, ಧರ್ಮಕ್ಕೆ ಅನುಗುಣವಾಗಿ ಕಮ್ಯುನಿಕೇಷನ್, ಸೇಲ್ಸು, ಮಾರ್ಕೆಟಿಂಗ್ ವಿಷಯವಾಗಿ ಏನಾದರೂ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ನೋಡಲಿಕ್ಕೆ ಚಾನ್ಸಸ್ ಇದೆ. ಮತ್ತು ತಂದೆ ತಾಯಿ ಜೊತೆಗೆ ತೀರ್ಥಕ್ಷೇತ್ರ ಹೋಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. 9ನೇ ಮನೆಯಲ್ಲಿ 3ನೇ ಮನೆಯಲ್ಲಿ ರಾಹು ಕೇತುವಿನ ಆ್ಯಕ್ಟಿವೇಶನ್ಗೆ ಬಂತು ಅಂದರೆ ಅವ್ರನ್ನಾದರೂ ಕಳಿಸ್ಬೋದು, ಅಥವಾ ಅವ್ರ ಜೊತೆಗೆ ನೀವು ಆದರೂ ಕಾಶಿನೋ ಅಯೋಧ್ಯನೋ ಅಲ್ಲಿ ಇಲ್ಲಿಗೆ ಅವ್ರಿಗೆ ಒಂದು ದುಡ್ಡಾದರೂ ಕೊಡ್ಬೋದು, ಅಥವಾ ಅವ್ರ ಜೊತೆಗೆ ನೀವು ಕೂಡ ಹೋಗಿ ದರ್ಶನ ಅವರಿಗೆ ಮಾಡಿಸುವಂಥ ಚಾನ್ಸಸ್ ಕೂಡ ಇರುತ್ತೆ. ಯಾರಾದರೂ ಹೈಯರ್ ಎಜುಕೇಷನ್ ಫಾರಿನ್ಗೆ ಹೋಗಿ ಮಾಡೋದು, MS ಗಿಮ್ ಎಸ್ ಮಾಡುವಂತಹ ಇಚ್ಛೆ ಇತ್ತು, ಅಥವಾ ಇನ್ನೇನಾದರೂ ಒಟ್ಟಿನಲ್ಲಿ out of state, out of country ಹೋಗಿ ಹೈಯರ್ ಎಜುಕೇಷನ್ ಮಾಡುವಂಥ ಇಚ್ಛೆ ಆಸೆ ಇತ್ತು ಅಂದರೆ 9ನೇ ಮನೆಯಲ್ಲಿ ರಾಹು ಬಂದಾಗ ಇದು ಈಡೇರುವಂಥ ಚಾನ್ಸಸ್ ದಟ್ಟವಾಗುತ್ತೆ. 9 ಮತ್ತು 12ನೇ ಮನೆಯಲ್ಲಿ ರಾಹು ಗೋಚಾರ ಆಗುವಾಗ ಸಾಮಾನ್ಯವಾಗಿ ಅವನ ದಶಾ ನಡೀತಾ ಇತ್ತು ಅಂದರೆ ವ್ಯಕ್ತಿ ವಿಮಾನಯಾನ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ 9ನೇ ಮನೆ ಹೈಯರ್ ಎಜುಕೇಷನ್ಗೂ ಸಂಬಂಧಪಟ್ಟದ್ದಾಗಿರೋ ಕಾರಣಕ್ಕಾಗಿ ಇಫ್ ಏನಾದರೂ ಪ್ಲ್ಯಾನ್ಸ್ ಇತ್ತು, ಇಚ್ಛೆ ಇತ್ತು, ಆಸೆ ಇತ್ತು, ದುಡ್ಡಿತ್ತು ಮತ್ತು ದಶಾ ಅಂತರ್ದಶ ಇತ್ತು ಅಂದರೆ 100% ಈ ಟೈಮ್ ಪೀರಿಯಡಲ್ಲಿ ಈಡೇರುವಂಥ ಚಾನ್ಸಸ್ ಪ್ರಯತ್ನ ಮಾಡಿದ್ರೆ. ಮಿಥುನ ಲಗ್ನದವರಿಗೆ ಶನಿ ಆಲ್ಮೋಸ್ಟ್ ನೆಗೆಟಿವ್ ಆಗಿರೋ ಕಾರಣಕ್ಕಾಗಿ, ಕಾರಣ ಏನು ಅಂದರೆ ಅವನು ಓನ್ಲಿ 9ನೇ ಮನೆ ಸ್ವಾಮಿನೂ ಅಲ್ಲ, ಇವನ್ ಅವನು 8ನೇ ಮನೆ ಸ್ವಾಮಿ ಕೂಡ ಆಗಿರೋ ಕಾರಣಕ್ಕಾಗಿ 50% ಲಕ್ಕನ್ನು, 50% ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸು ತರ್ತಾನೆ.
ಮತ್ತು ಶನಿ 10ನೇ ಮನೆಯಲ್ಲಿ ಗೋಚಾರ ಆಗ್ತಾ ಇರೋ ಕಾರಣಕ್ಕಾಗಿ ಯಾರ್ದಾದ್ರೂ ಶನಿಯ ಮಹಾದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಖಂಡಿತವಾಗೂ ಅವರು ಕರಿಯರು ಮತ್ತು ಜಾಬ್ ಫೀಲ್ಡಲ್ಲಿ ನಾನಾ ರೀತಿಯಾದ ಕಿರುಕುಳ, ಸಮಸ್ಯೆ, ಡಿಲೇನೆಸ್ಸು, ಪ್ರಮೋಷನಲ್ ಡಿಲೇ ಆಗ್ಬೋದು. ಒಟ್ಟಿನಲ್ಲಿ ಒಂದು ಡಿಲೇನೆಸ್ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದರೆ ಶನಿ ಇವರಿಗೆ ಪಾಸಿಟಿವ್ 50% ಮಾತ್ರ ಆಗಿರೋ ಕಾರಣಕ್ಕಾಗಿ, ಇವನ್ ಬುಧ ಮತ್ತು ಲಗ್ನೇಶ ಮತ್ತು ಶನಿ ಫ್ರೆಂಡ್ ಆದರೂ ಕೂಡ even he is a lord of 8th house ಆಗಿರೋ ಕಾರಣಕ್ಕಾಗಿ ಅವನು 8th ಹೌಸದ್ದು ಕೂಡ ಫಲ ಕೊಡಲೇಬೇಕಾಗತ್ತೆ. ಅದು ಅವನ ಕರ್ತವ್ಯ, ಅವನು ಕೊಟ್ಟೇ ಕೊಡ್ತಾನೆ. ಸೊ ಹೀಗಾಗಿ 8th lord 10ತಲ್ಲಿ ಬಂದಾಗ ಭಾಳ ಸ್ಲೋ ಪ್ಲ್ಯಾನೆಟು, ಕರಿಯರಲ್ಲಿ ಪ್ರಮೋಷನ್ಸ್ ನಿಲ್ಲಬಹುದು, ಸ್ಟಾಪ್ ಆಗ್ಬೋದು, ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗ್ಬೋದು ಮತ್ತು ಒಂದು ವರ್ಕ್ ಪ್ಲೇಸಲ್ಲಿ ಹಿಂಸೆ, ಮಾನಸಿಕವಾಗಿ ಹಿಂಸೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೇನು ಶನಿ ನೆಕ್ಸ್ಟ್ ವರ್ಷನೂ ಕೂಡ ಅವನು 2.5 ವರ್ಷ ನೆಕ್ಸ್ಟ್ ಟ್ರಾನ್ಸಿಟು ಕೂಡ 11ನೇ ಮನೆಗೆ ಆಗ್ತಿರೋ 11ನೇ ಮನೆಯಲ್ಲಿ ಶನಿ ನೀಚ ಆಗ್ತಾನೆ. ಸೊ ಅಗೇನ್ ಸಮಥಿಂಗ್ ಅಷ್ಟೊಂದೇನು ಪಾಸಿಟಿವ್ನೆಸ್ಸು ನೋಡ್ಲಿಕ್ಕೆ ಸಿಗೋದಿಲ್ಲ ಅಂತ ನನ್ನ ಅನಿಸಿಕೆ. ಶನಿ 10ನೇ ಮನೆಯಲ್ಲಿ ಗೋಚಾರ ಆಗುವಾಗ ಅವನ ನೇರವಾದ ದೃಷ್ಟಿ 4ನೇ ಮನೆ ಮೇಲೆ ಮತ್ತು ಥರ್ಡ್ ಆಸ್ಪೆಕ್ಟ್ 7ನೇ ಮನೆ ಮೇಲೆ ಬೀಳುವಾಗ ಶುಭ ಶನಿ ಇತ್ತು ಅಂದರೆ 100% ಮ್ಯಾರೇಜ್ಗಳಾಗ್ತವೆ, ಮನೆ ಕಟ್ಟುವಂತಹ ಯೋಗ ಬರ್ಬೋದು, ಅಥವಾ ಸಮಥಿಂಗ್ ಏನಾದರೂ ಒಂದು ಲ್ಯಾಂಡ್ ರಿಲೇಟೆಡ್ ಆ್ಯಕ್ಟಿವಿಟಿ ಆಗ್ಬೋದು. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಶನಿಯ ಜೊತೆ ಲ್ಯಾಂಡ್ ಲಿಂಕ್ ಆಯಿತು ಅಂದರೆ ಅದು ಯಾವಾಗಲೂ ಓಲ್ಡ್ ಇರುತ್ತೆ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಓಲ್ಡ್ ಅಂದರೆ ಫಾರ್ ಎಕ್ಸಾಂಪಲ್ ಹಳೆ ಮನೆ ತೆಗೆದುಕೊಂಡು ಅದನ್ನು ರಿನೋವೇಟ್ ಮಾಡ್ಬೋದು, ಅಥವಾ ಆಲ್ರೆಡಿ ಕಟ್ಟಿ ಹಾಫ್ ಬಿಟ್ಟಿರುವಂಥ ಮನೆ ತೆಗೆದುಕೊಂಡು ಅದು ರೆನೋವೇಟ್ ಅಥವಾ ಕಟ್ಟಬೋದು ವಾಪಸ್ಸು, ಅಥವಾ ಒಂದು 70-80 ವರ್ಷದ ಮನೆ ಇದೆ, ಅದನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿಸಿ ಮತ್ತೆ ಕಟ್ಟಬೋದು. ಈ ಥರ ಅದು ಲ್ಯಾಂಡ್ ಆಗಿರ್ಬೋದು, ಪ್ರಾಪರ್ಟಿ ಡೀಲಿಂಗ್ಸ್ ಆಗಿರ್ಬೋದು, ಓಲ್ಡ್ ಇರುತ್ತೆ, ನ್ಯೂ ಒನ್ ಇರಲ್ಲ. ಓಕೆ, ಫಸ್ಟ್ ಓನರ್ ಇರಲ್ಲ, second, third, fourth, fifth, sixth ಈ ಥರ ಓನರ್ಸು ಆಲ್ಮೋಸ್ಟ್ ಆಲ್ ಹಿಂದೆ ಆಗಿ ಹೋಗಿರ್ತಾರೆ. ಮತ್ತು 4ನೇ ಮನೆ ವಾಹನಕ್ಕೂ ಸಂಬಂಧಪಟ್ಟಾಗಿರೋ ಕಾರಣಕ್ಕಾಗಿ ವಾಹನ ತಗೊಂಡ್ರೆ ಸೆಕೆಂಡ್ ಹ್ಯಾಂಡ್ ವಾಹನ ತೆಗೆದುಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಶನಿಯ ದೃಷ್ಟಿ 7ನೇ ಮನೆ ಮೇಲೂ ಬೀಳ್ತಾ ಇರೋ ಕಾರಣಕ್ಕಾಗಿ ಇವನ್ ಮ್ಯಾರೇಜ್ ಪ್ರಪೋಸಲ್ಸಲ್ಲೂ ಕೂಡ ಡಿಲೇನೆಸ್ಸು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದು ಏನಿದೆ ಮಿಥುನ ಲಗ್ನದವರಿಗೆ.